ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. JADDU STUDIO ಕನ್ನಡತಿಯಿಂದ ಸ್ಟಾರ್ಟಾಗಿ ಇವಾಗ ನಂಬಲಚ್ಚಿ, ಭಾಗ್ಯಲಕ್ಷ್ಮಿ, ಲಕ್ಷ್ಮೀ ಬಾರಮ್ಮ ಎಲ್ಲ ಅಭಿಮಾನಿಗಳು ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳು. 12,000 ಜನ ಸಬ್ಸ್ಕ್ರೈಬರ್ಸ್, 12,000 ಜನ ನಮ್ಮ ಫ್ಯಾಮಿಲಿ ಸೇರ್ಕೊಂಡಿದ್ದೀರಾ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಕನ್ನಡತಿ ಅಂದರೆ ಏನೋ ಒಂದು ವಿಶಿಷ್ಟವಾದ, ನನಗೆ ವಿಶೇಷವಾದ ಒಂದು, ನಾನು ಎಷ್ಟೋ ವರ್ಷಗಳ ಕೆಲಸ ಮಾಡಿರುವಂಥ ಧಾರಾವಾಹಿಯಲ್ಲಿ ನನಗೆ ಕನ್ನಡತಿ ಒಂದು ತುಂಬ ಅಚ್ಚುಮೆಚ್ಚು ಧಾರಾವಾಹಿ. ಅದೇ ರೀತಿ ನನಗೆ ತುಂಬ ಇಷ್ಟ ಆದಂಥದ್ದು. ಸೊ ಇವಾಗ ಒಂದು ವರ್ಷ ಆಯ್ತಾ ಬಂತು, ಮುಗೀತಾ ಬಂತು. ಸೊ ಎಲ್ಲರೂ ಅಭಿಮಾನಿಗಳು ಒಂದು ವರ್ಷ ಮುಗೀತಲ್ಲ ಅನ್ನೋ ಒಂದು ಅದು ನೆನಪನ್ನು ಮೆಲುಕಾಕ್ತಿದ್ರು. ಮೊನ್ನೆ ಜಾಜಿ ಮನೆ ಫೋಟೋ ನೋಡಿದೆ, ನಿನ್ನೆ ಭೂವಿ ಮನೆದು ಫೋಟೋ ಹಾಕಿ ಯಾರ ಮನೆ ಅದು ಇದು ಅಂತ ಕ್ವಶನ್ ಕೇಳ್ತಿದ್ರು. ಸೊ ಎಲ್ಲರಿಗೂ ಒಂದು ಅಭಿಮಾನಿಗಳಿಗೆ, ಕನ್ನಡತಿ ಅಭಿಮಾನಿಗೆ ಎಕ್ಸ್ಪೆಷಲಿ ನನ್ನ ಹತ್ರ ಒಂದು ಗಿಫ್ಟ್ ಇದೆ, ಅದನ್ನು ಒಬ್ಬರು ಅಭಿಮಾನಿಗೆ ನೀಡಬೇಕು ಅಂತ ನಾನು ಆಲ್ರೆಡಿ ಕನ್ನಡತಿ ಮುಗಿದು ಒಂದು ವರ್ಷ ಇದ್ದರೂ ನನ್ನ ಹತ್ರನೇ ಇದೆ. ಸೊ ಅದನ್ನು ಯಾರಿಗಾರು ಕೊಡಬೇಕಲ್ಲ ಅನ್ನೋದೊಂದು ಅವರು ಇಷ್ಟಪಟ್ಟು ಅದನ್ನು ಇಟ್ಕೋತಾರೆ ಅಂತ. ಆ ಗಿಫ್ಟು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಸೊ ಅದು ಇನ್ನೂ ಇದೆಯಾ ಅಂತ ಅದು ನಿಮಗೆ ತೋರಿಸ್ತೀನಿ ಬನ್ನಿ. ಏನಿರ್ಬೋದು ಗೆಸ್ಟ್ ಮಾಡ್ಕೊಂಡಿರಿ, ನಾನು ತೋರಿಸಾದ್ಮೇಲೆ ನೋಡ್ತೀನಿ. ಸೊ ನನ್ನ ಪ್ರೀತಿಯನ್ನು ಸ್ವೀಕರಿಸಿ ಸೌಪರ್ಣಿಕ. ಇದ್ರ ಕ್ರೆಡಿಟ್ ಎಲ್ಲ ನಮ್ಮ S1 sir, ನಮ್ಮ ಕನ್ನಡತಿ ಡೈರೆಕ್ಟರ್ ಆದಂಥ S1 sir ಅವರ ವೈಫ್, ಅವ್ರ ಪತ್ನಿ ಇದನ್ನು ನನ್ನ ಪ್ರೀತಿಯನ್ನು ಸ್ವೀಕರಿಸಿ ಸೌಪರ್ಣಿಕ ಇದನ್ನು ಅವರು ಸಖತ್ತಾಗಿ ಅವರೇ ಇದು ಮಾಡಿಕೊಟ್ಟಿದ್ದು ಇದ್ರ ಮೇಲೆ. ಸೊ ಹಾಗೆ ಇನ್ನೊಂದಿದೆ, ಅದು ಎಷ್ಟು ಜೋಪಾನವಾಗಿ ಮಡಿಕೊಂಡಿದ್ದೀನಿ ಅಂದರೆ ನಾವು, ಬಟ್ಟು ನೋಡಿ ಈ ಸೀರೆ ಇದ್ರ ಮೇಲೆ ಇರೋ ಲೀಸ್ಟ್ ಯಪ್ಪ ಸಾಲುಗಳು, ಇದು ನನ್ನ ಇದ್ರ ಮೇಲೆ ಬರೆದಿರೋರು ಮೋಸ್ಟ್ಲಿ ರವಿ ಸಾಲಿನವರು ಇರಬೇಕು. ನನಗೆ ಯಾರು ಬರೆದಿರೋದು ಅಷ್ಟೊಂದು ಐಡಿಯಾ ಇಲ್ಲ. ಸೊ ಸಖತ್ತಾಗಿ ಬರ್ಕೊಟ್ಟಿದ್ದಾರೆ. ಇದನ್ನು ಈವೆಂಟು ನಾವು ಅವಿ ಸ್ಪೆಷಲ್ ಎಪಿಸೋಡ್ ಮಾಡಬೇಕಾದ್ರೆ ಇದನ್ನೆಲ್ಲ ಯೂಸ್ ಮಾಡಿದ್ದು. ಒಬ್ಬರು ಅಭಿಮಾನಿಗಳು ಕೇಳಿದರು ನನಗೆ ಇದು ಕೊಡಿ ಅಂತ. ಸೊ ಅದು ಅವ್ರಿಗೆ ಕೊಡೋಕ್ಕೆ ಟೈಮು ಸಿಕ್ಕಿಲ್ಲ, ನಾನೇ ಇಟ್ಕೊಂಡಿದ್ದೀನಿ. ಆಮೇಲೆ ಅವ್ರಿಗೆ ಸರಿಯಾಗಿ ನಮ್ಮ ಕಾಂಟ್ಯಾಕ್ಟು ಸಿಕ್ಕಿಲ್ಲ. ಕನ್ನಡತಿ ಆದಮೇಲೆ ಸ್ವಲ್ಪ ಜನ ಇದ್ದಾರೆ, ಇನ್ನು ಸ್ವಲ್ಪ ಜನ ಅಷ್ಟೊಂದು ಕಾಂಟ್ಯಾಕ್ಟಲ್ಲಿಲ್ಲ. ಸೊ ಎಲ್ಲರಿಗೂ ಇದೇ ರೀತಿ ಕನ್ನಡತಿ ಮುಗಿದು ಒಂದು ವರ್ಷ ಆದರೂ ಕನ್ನಡತಿ ಬಗ್ಗೆ ಅಭಿಮಾನ ಇಟ್ಕೊಂಡು ಅದನ್ನು ಮೆಲ್ಕಾಕ್ತಿರುವಂಥ ಎಲ್ಲ ಕನ್ನಡತಿ ಅಭಿಮಾನಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಇದೇ ರೀತಿ ಕನ್ನಡತಿ ಮುಗ್ದೋಯ್ತು ಅಂತ JADDU STUDIOಗೆ ಸಪೋರ್ಟ್ ಮಾಡದೇ ಇರಬೇಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you, thank you so much.